ಆ ಮೌಂಟೇನ್ ಏರೋಣ ಅಂದ್ಕೊಂಡಿದ್ದೀನಿ. ಬನ್ನಿ, ಆಗುತ್ತೆ ಅಲ್ವಾ ಅಂತ ನೋಡೋಣ. Let's see, let's see. ಮಸ್ತಾಗಿದೆ ಬಿಡಿ ಜಾಗ ಮಾತ್ರ. ಹೋಗ್ತಾ ಇದೆ, ಕಾಣಿಸ್ತಾ ಇದೆಯಲ್ವೋ? ಅಲ್ಲಿ ಬರ್ತಾ ಇದೆ ನೋಡಿ. ಇದು ಇನ್ನೊಂದು ಹೋಗ್ತಾ ಇದೆ, ಒಂದೊಂದು ಬರ್ತಾ ಇದೆ. ಅಲ್ಲಿ ನೋಡಿ, I love Solang valley ಅಂತ ಬರ್ದವ್ರೆ. ಯಾಕೈತೆ ಸ್ನೋ. ಹೋ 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 ಹೋ. ಓ, ಇಲ್ಲಿಂದ ನೋಡಿ ಯಾವ ಥರ ಇದೆ ವ್ಯೂ. ಓ ಹೋ ಹೋ ಹೋ. ಓಕೆ, ಇವಾಗ ಇಲ್ಲಿ ಒಂದು ಸ್ವಲ್ಪ ಚೆನ್ನಾಗಿದೆ, ಫ್ರೆಶ್ ಆಗಿ ಸ್ನೋ ಐತೆ. ಇರಿ ಇರಿ, ಇಲ್ಲಿಂದ ತಗೊಳ್ಳೋಣ. ಇಲ್ಲಿದೆ ನೋಡಿ ಗಾಯ್ಸ್, ಕಾಣಿಸ್ತಾ ಇದೆಯಾ? ಇಲ್ಲಿದೆ. ನಿಮಗೂ ಕೂಡ ತೋರಿಸ್ತೀನಿ ನೋಡಿ ಸ್ನೋ. ವಾ ವಾ ವಾ. ಓ, ಬೂಟ್ ಒಳಗಡೆ ಐತೆ ಸ್ನೋ. ವಾ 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 ವಾ. ಮಸ್ತಾಗೈತೆ. ಜೈ RCB, ಜೈ ಅಪ್ಪ ಬಾಸ್. ನೋಡ್ರಿ, ಅಣ್ಣದವರು ಬನಿಯನ್ ಮೇಲೆ ಇನ್ನು ಬನಿಯನ್ ಹಾಕೊಂಡ್ರೆ ಅವಾಗಲೇ ನೋಡಬೇಕಿತ್ತು. ಬಟ್ಲೆಯಲ್ಲಿ ಫುಲ್ಲು ತೊಗೊಳ್ತಾ ಇದ್ದಾರೆ ಫೋಟೋಗಳನ್ನ. ಹೀಮನ್ಸ್ ಮಸ್ತಾಗಿದೆ ಪ್ಲೇಸ್ ಗಾಯ್ಸ್. ಸುಮ್ಮನೆ ಹಂಗೆ ನಿಂತು ನೋಡ್ತಾ ಇದ್ದೀನಿ, ಜಸ್ಟ್ ವಾಚಿಂಗು. ಯಾವ ಥರ ಇದೆಯಲ್ಲ. ಸೋಲಾಗೆಲ್ಲ ಬರಕ್ಕೆ ಹೋಗ್ಬೇಡಿ ಗಾಯ್ಸ್. ಫೋಟೋಗಾದ್ರೂ ಒಬ್ರು ಯಾರನ್ನೊಂದು ಎತ್ಕೊಂಡು ಬನ್ನಿ. ನಮಗೆ ಫೋಟೋ ತಗೊಳಕ್ಕೂ ಅದಕ್ಕೂ ಈ ಥರ ಒಳ್ಳೆ ಚೆನ್ನಾಗಿರೋ ಪ್ಲೇಸಲ್ಲಿ ಬಂದ್ಬಿಟ್ಟು ಫೋಟೋ ತೊಗೊಳ್ದೇ ಇದ್ರೆ ಹಂಗೆ ಗಾಯ್ಸ್. ಫೋಟೋಗಳಿವೆ, ತೆಗೆದಿದ್ದಾರೆ ಬೇರೆಯವರು. ಆದರೂ ನಿಮ್ಗೆ ಬೇಕಾಗಿರೋ ಪೋಸಲ್ಲಿ ಅದು ಆ ಥರದ್ದೇ ಅಂತಂತಂದರೆ ಒಬ್ಬರನ್ನ ಎತ್ತಾಕೊಂಡು ಬನ್ನಿ ಅಲ್ವಾ? ಚೆನ್ನಾಗಿ ಇರೋ ಫ್ರೆಂಡ್ಸ್ನ ಎತ್ತಾಕೊಂಡು ಬನ್ನಿ, ನಿಮ್ಗೆ ಅಡ್ಜಸ್ಟ್ ಆಗೋ ಫ್ರೆಂಡ್ಸ್ನ. ಇವರೆಲ್ಲ ಆ ಮೇಲ್ಗಡೆಯಿಂದ ಇಲ್ಲಿಗೆ ಹಂಗೆ ಜಾರ್ತವ್ರೆ. ನಾನು 200 ರೂಪಾಯಿ ಕೊಟ್ಟು ಜಾರ್ಸ್ಕೊಂಬಂದೆ, ಸುಮ್ಮನೆ ಕೊಟ್ಟೆ ಅಂತ ಅನಿಸ್ತಾ ಇದೆ. ಅಲ್ಲಿ ನೋಡಿ, ಎಲ್ಲ ಹೆಂಗೆ ಜಾರ್ತವ್ರೆ. ಏ, ಜಾಲಿಲ್ಲ, ಬಿದ್ದರು. ಆ್ಯಕ್ಚುಲಿಯಾಗಿ ಸ್ನೋ ಮ್ಯಾನ್ ಮಾಡೋಣ ಅಂದ್ಕೊಂಡೆ, ಒಂದು ಮಾಡಿದೆ ಕೂಡ ತುಂಬ ಚಿಕ್ಕದಾಗಿತ್ತು, ಚೆನ್ನಾಗಿ ಕಾಣಿಸ್ತಿಲ್ಲ ಅದು. ಇಲ್ಲೈತೆ ನೋಡಿ, ಎಲ್ಲೈತೆ ಅದು? ಕಾಣಿಸ್ತಾ ಇಲ್ವಲ್ಲ? ಇರಿ, ಒಂದು ಕ್ಯಾಪ್ ಹಾಕ್ಕೊಂಡು ಇಕ್ಕಿದೆ ನೋಡಿ ಅದು. ಮೇಲ್ಗಡೆ ನಡ್ಕೊಂಡು ಹೋಗೋಣ ಅಂತ ಹೋಗ್ತಾ ಇದೀವಿ. ಇವ್ರ ಜೊತೆ ಫ್ರೆಂಡ್ಸ್ ಆಯಿತು, ಇವರೇ ವೀಡಿಯೋ ಎಲ್ಲ ಹಾಕಿ ರೆಕಾರ್ಡ್ ಮಾಡಿಕೊಟ್ಟಿದ್ದು. ಮಸ್ತಾಗಿದೆ. ಇವರು ದೆಲ್ಲಿಯವರಂತೆ. ನಾನು ಹಾಸ್ಟೆಲಲ್ಲಿದ್ದಿ ಮಾಡಿ ಹಾಸ್ಟೆಲಲ್ಲಿರೋದು ಅದನ್ನೆಲ್ಲ ಹೇಳಿದೆ. ಅವರಂದರು ಕರೆಕ್ಟಾಗಿದೆ ಗುರು ಅಂತಂದರು. ಅವರು 4 ದಿನಕ್ಕೆ 10,000 ಪೇ ಮಾಡೋರಂತೆ. 4 ಡೇಸ್ ಇದ್ದಾರೆ, 4 ಬಾಯ್ಸ್.
I'm from Delhi. Hello guys, भाई के चैनल को सब्सक्राइब करें, लाइक करें, फॉलो करें भाई को।
यहाँ के लोग तो, मनाली वाले नहीं, यहाँ के लोग तो अच्छे हैं को
भाई। यहाँ के लोग भी बहुत ही अच्छे हैं।
हाँ।
जो कि जो यहाँ पहाड़ों वहाड़ों पे रहते हैं, बहुत अच्छे तरीके से, बहुत प्यार से बात करते हैं भाई।
ट्रीट करते हैं।
बहुत ही अच्छे तरीके से।
हाँ। ए, रुको, रुको। कन्नड़ा में कुछ बोलोगे? कुछ बोलना चाहते हो?
भाई, मैं वैसे तो जनरली कनाडा, मतलब कर्नाटका के लोगों से मिला नहीं हूँ।
मैं बता दूंगा।
आज पहली बार मिल रहा हूँ। तो भाई, जिस भाई से मुलाकात हुई है भाई, बहुत ही अच्छा है, बहुत अच्छे से बात करी भाई ने, हमने भाई की फोटो वगैरह खींची।
मैं कुछ सिखाऊंगा तुम्हें। मैं कुछ बोलूंगा तुम्हें, तुम बता दोगे?
बिल्कुल बिल्कुल, हाँ बताओ।
ಜೈ ಕರ್ನಾಟಕ.
ಜೈ ಕರ್ನಾಟಕ।
ಜೈ ಕರ್ನಾಟಕ ಮಾತೆ.
ಜೈ ಕರ್ನಾಟಕ ಮಾತಾ।
ಹೇಳ್ಸ್ಬಿಟ್ಟೆ ಗಾಯ್ಸ್ ಅಂತೂ ಇಂತೂ.
ಜೈ ಶ್ರೀರಾಮ್।
ಜೈ ಶ್ರೀರಾಮ್.
ಜೈ ಶ್ರೀರಾಮ್। ಹರ್ ಬೋಲೆ।
ಹೋಗ್ತಾ ಇದೀವಿ ಏರ್ಕೊಂಡು. कहाँ तक जाएंगे? ಇಲ್ಲೋ ಇಲ್ಲಿ ಸ್ನೋ ಮ್ಯಾನ್ ಮಾಡೋರು ನೋಡಿ. ನೋಡಿ ಗಾಯ್ಸ್, ಇಲ್ಲೆಲ್ಲ ಫ್ರೆಶ್ ಫ್ರೆಶ್ ಬಂದ್ವಿ, ಕಾಲೆಲ್ಲ ಮುಣುಗ್ತೈತಿ ಇಲ್ಲಿ. ಇಲ್ಲಿ ನೋಡಿ ಎಷ್ಟೆಷ್ಟು. ಓ ಓ ಓ ಓ ಓ. ಇಲ್ಲಿ ನೋಡಿ ಗಾಯ್ಸ್, ಇದು ನೋಡಿ ಯಾವ ಥರ ಮಸ್ತಾಗಿ ಕಾಣಿಸ್ತೈತೆ. ಅಲ್ಲಿ ಹೋಗ್ತಾ ಇದ್ದಾರೆ, ಅವ್ರ ಜೊತೆ ಹೋಗ್ತಾ ಇದ್ದೀನಿ ನಾನು ಸುಮ್ಮನೆ. ಅಪ್ಪ ಅಪ್ಪ ಅಪ್ಪ, enjoy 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 enjoy. ಹಾಂ, ಅವ್ರ ಬೈಕು ಅವ್ರ ಕಾರಿಂದ ಬುಕ್ ಮಾಡ್ಕೊಂಬಂದವ್ರೆ, ನಾನು ಬೈಕ್ ಬುಕ್ ಮಾಡ್ಕೊಂಬಂದಿದ್ದೀನಿ. ಚಲೋ, ಬಾಯಾರಿಕೆ ಆಗ್ತೈತೆ, ನೀರೈತೆ ಅವ್ರ ಹತ್ರ, ಕೇಳ್ಕೊಂಡು ಕುಡಿತೀನಿ ನಾನು. ಈ ಥರ ಎಲ್ಲ ಬಂದ್ಬಿಟ್ಟು ಈ ಥರ ಗಲೀಜು ಮಾಡಿದ್ರೆ ಹಂಗೆ ಹೇಳಿ? ಕ್ಲೀನಾಗಿ ಮೇಂಟೈನ್ ಮಾಡಿ ಗಾಯ್ಸ್. ಅಲ್ಲ, ಈ ಥರ ಮೇಂಟೈನ್ ಮಾಡಿದ್ರೆ ಯಾರು ಕ್ಲೀನ್ ಮಾಡ್ಬೇಕು ಇದನ್ನೆಲ್ಲ? ಇದನ್ನೆಲ್ಲ ಕ್ಲೀನ್ ಮಾಡ್ಬೇಕು ಗಾಯ್ಸ್. ತುಂಬ ಜನ ಬಂದವ್ರೆ, ಇನ್ನೂ ಮೇಲ್ಗಡೆ ಏರ್ತಾ ಹೋಗ್ತಾವ್ರೆ ಇನ್ನೂ ತುಂಬ ಜನ. ಇಲ್ಲಿಂದ ನೋಡ್ಕೊಳ್ಳಿ ಒಂದ್ಸಲಿ ವ್ಯೂ ಪಾಯಿಂಟ್ ಯಾವ ಥರ ಇದೆ. ಇವಾಗ ಸ್ವಲ್ಪ ಬಿಸಿಲಿದೆ, ಅದಕ್ಕಾಗಿ ನಡೆಯೋಕ್ಕಾಗ್ತದೆ ನಮಗೆ, ಇಲ್ದಿದ್ರೆ ಆಗ್ತಿರ್ಲಿಲ್ಲ ಅಂತ ಅಂದ್ಕೊಳ್ತೀನಿ. ಓಕೆ ಬನ್ನಿ, ಇಲ್ಲಿ ಯಾರು ಏನು ಮುಟ್ಟಿಲ್ಲ, ಅಲ್ಲಿ ಹೋಗ್ಬಿಟ್ಟು ನಾವು ಬೀಳೋಣ ಅದ್ರ ಮೇಲ್ಗಡೆ ಹೋಗಿ. ಓ ಓ ಓ ಓ, ಕಾಲು ಒಳಗಡೆ ಎಳಿತೈತೆ. ಮಸ್ತಾಗಿದೆ ಗೈಸ್, ಒಳ್ಳೆ ಫೀಲಿಂಗು. ಎದುರುಗಡೆ ನೋಡಿ ಈ ಥರ ಟ್ರೀ ಇದೆ, ಸುತ್ತ ನೋಡಿ ಯಾವ ಥರ ಇದೆ.
ಸ್ನೋ ತಿಂತಾ ಇದ್ದೀನಿ, ಮಸ್ತಾಗಿದೆ. ಅವ್ರೇನೋ ಪ್ಲ್ಯಾನ್ ಮಾಡ್ತವ್ರೆ, ಮ್ಯಾಗಿ ಮಾಡ್ತಾರೆ. ಅಲ್ಲೆಲ್ಲ ಹೋಟ್ಲ್ಗಳಿವೆ ಗಾಯ್ಸ್. ಇಲ್ಲೆಲ್ಲ ಯಾರು ಹೋಟೆಲ್ ಮಾಡ್ತಾರೆ? ಮಸ್ತ್ ಚಳಿ ಆಗ್ತೈತೆ ಗೈಸ್, ಅದಕ್ಕೆ ಇದು ಹಾಕ್ಕೊಂಡಿರೋದು ಮೇಲ್ಗಡೆ. ಅದು ಇಲ್ಲೇನಾದರೂ ಬರೋಣ ಇರಿ, ಹಿಂಗೆ ರೀ. ಅದು ಕೈಯನ್ನು ಟಚ್ ಮಾಡಲ್ಲ, ಬರೆದ್ಬಿಟ್ಟು ತೋರಿಸ್ತೀನಿ ರೀ. RCB Appu ಇವು ಮಾತ್ರ ಕರೆಕ್ಟಾಗಿ ಬರಲಿಲ್ಲ, ಇಲ್ಲೆಲ್ಲ ಜಾಗ ಇರಲಿಲ್ಲ. ಸ್ವಲ್ಪ ಸ್ಮಾಲಾಗಿ ಬರ್ದಿದ್ರೆ ಬರ್ತಿತ್ತೇನೋ. ಓ ಕೈ ನೋಡಿ ಗಾಯ್ಸ್. ಏನು ಗಾಯ್ಸ್, ಕ್ಲೀನಾಗಿ ಮೇಂಟೈನ್ ಮಾಡ್ಬೇಕು ಗಾಯ್ಸ್. ಇಲ್ಲೆಲ್ಲ ಬಂದಾಗ ನಮ್ಮ ಗಲೀಜನ್ನು ನಾವೇ ತೊಗೊಂಡೋಗ್ಬೇಕು, ಮಾಡಿರೋದು ನಾವೇ ಅಂತಂದರೆ ಗಲೀಜು ಕೂಡ ನಾವೇ ತೊಗೊಂಡೋಗ್ಬೇಕು. ತುಂಬ ಆ ಕಡೆ ಈ ಕಡೆ ನೋಡ್ತಾ ಇದ್ದೀನಿ, ನೀರಿನ bottle, cool drinks bottle, plates ಎಲ್ಲ ಹಿಂಗೆ ಬಿಕ್ಕಾಟ್ ಹೋಗ್ತವ್ರೆ. ಕ್ಲೀನಾಗಿ ಮೇಂಟೈನ್ ಮಾಡ್ಬೇಕು ಗೈಸ್ ಈ ಥರದ್ದೆಲ್ಲ ಇದ್ದಾಗ. ಇಲ್ಲಿ ನೋಡಿ, ಇಷ್ಟೆಲ್ಲ ಚೆನ್ನಾಗಿ ವೈಟ್ ವೈಟ್ ಆಗಿದೆ, ಎಲ್ಲಾದ್ರೂ ನಡುವೆ ಏನಾದರೂ ಬ್ಲ್ಯಾಕ್ ಥರ ಏನಾದರೂ ಗಲೀಜು ಹಾಕೊಂಡ್ರೆ ಚೆನ್ನಾಗಿ ಕಾಣಿಸುತ್ತಾ? ನಮಗೆ ಚೆನ್ನಾಗಿ ಕಾಣಿಸುತ್ತಾ? ಇಲ್ಲ ತಾನೆ. ಕ್ಲೀನಾಗಿ ಮೇಂಟೈನ್ ಮಾಡಬೇಕು ಆಲ್ಮೋಸ್ಟ್. ಬನ್ನಿ ಇವಾಗ ಹೋಗೋಣ ಇಲ್ಲಿಂದ, ಮತ್ತೆ ಸಿಗ್ತೀನಿ ನಿಮಗೆ. ಅಟಲ್ ಟನಲ್ಗೆ ಹೋಗ್ಬೇಕು, ನಂಗೆ ಟೈಮ್ ಆಗುತ್ತೆ. ಯಪ್ಪ, ಸಂಜೆ ಆದಮೇಲೆ ಮತ್ತೆ ಚಳಿ ಸ್ಟಾರ್ಟ್ ಆಗುತ್ತೆ, ಆವಾಗೆಲ್ಲ ಡ್ರೈವ್ ಎಲ್ಲ ಮಾಡೋಕ್ಕಾಗಲ್ಲ, ಕೈಯೆಲ್ಲ ಫ್ರೀಸ್ ಆಗುತ್ತೆ. ಹೋಗೋಣ ಬನ್ನಿ ಇವಾಗ. ಕಾಲಂತೂ ಕೆಡೆಬಡೆ ಫುಲ್ಲು ಬೂಟ್ ಒಳಗಡೆ ಎಲ್ಲ ಸ್ನೋ ಆಗೋಗ್ಬಿಟ್ಟೈತೆ. ಚಳಿ ಚಳಿ ಕಾಲು. ಇಲ್ಲಿ ನೋಡಿ, ಏರ್ ಬಲೂನ್ ಮೇಲ್ಗಡೆ ಹಾರ್ತಾ ಇದೆ. ಅದೇನು ಬಿಡ್ತಾ ಇಲ್ಲ, ಸುಮ್ಮನೆ ಅಲ್ಲಿ ಹಗ್ಗ ಕಟ್ಬಿಟ್ಟು ಮೇಲ್ಗಡೆ ಆರಿಸೋದು ಮತ್ತು ಕೆಳಗಡೆ ತರ್ತವ್ರೆ. ಸೊ ಅಷ್ಟೇ, ಇವಾಗ ಇಲ್ಲಿಂದ ಹೋಗೋಣ. ಪ್ಯಾರಾಗ್ಲೈಡಿಂಗ್ ಎಲ್ಲ ಮಾಡ್ತವ್ರೆ. ಸೊ ರೌಂಡಾಗಿ ಒಂದ್ಸಲಿ ತಿರುಗಿಸ್ತೀನಿ ನೋಡಿ ಯಾವ ಥರ ಇದೆ ಅಂತ. ಫೈನಲಾಗಿ ನೋಡ್ಕೊಂಬಿಡಿ, ಇಲ್ಲಿಂದ ಹೋಗ್ಬಿಡೋಣ ಅಷ್ಟೇ. ಆವಾಗಲೇ ಒಂದು ಶಾರ್ಟ್ ಕಟ್ ತೊಗೊಂಡೆ ಗಾಡಿ ಹತ್ರ ಬರೋದಕ್ಕೆ, ಸರಿಯಾಗಿ ಬಿದ್ದೆ ನಾನು. ಇಲ್ಲಿ ನೋಡಿ, ಕಾಲೆಲ್ಲ ಫುಲ್ ಹಸಿ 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 ಅದ್ದೇ ಒದ್ದೆ. ಒಂದು ಬ್ಯಾಡ್ ನ್ಯೂಸು ಏನಂತಂತಂದರೆ, ನಮ್ಮ ಸ್ಕೂಟಿಯಿಂದ ನಾವು ಅಟಲ್ ಟನಲ್ಗೆ ಹೋಗೋಕ್ಕಾಗಲ್ವಂತೆ. ಏನಕ್ಕಂತಂದರೆ ರೋಡಲ್ಲೆಲ್ಲ ಸ್ನೋ ಬಿದ್ದುಬಿಟ್ಟು ರೋಡು ಬ್ಲಾಕ್ ಆಗಿದೆ. ಅದಕ್ಕೆ 4x4 ಗಾಡಿನೇ ಬೇಕಂತೆ. ಪ್ರೈವೇಟ್ ಗಾಡಿ ಕೇಳೋಣ ಅಂದ್ಕೊಂಡೆ, ಕೇಳ್ತಾಯಿದ್ರು, ಹೆಂಗೋ ಹೋಗ್ತಾರೆ, ಅಲ್ಲಿಂದ ಇದೆ ಸರ್ವೀಸು. ನಾನು ಕೇಳೋಣ ಅಂದ್ಕೊಂಡೆ. ಸೊ ತುಂಬ ಚಳಿ ಇತ್ತು, ಅದಕ್ಕೆ ಬಂದ್ಬಿಟ್ಟೆ. ಅಂಥದ್ರಲ್ಲಿ ನನ್ನ ಶೂಸ್ ಎಲ್ಲ ಹಸಿ ಆಗೈತೆ, ಕಾಲೆಲ್ಲ ಕೈಯೆಲ್ಲ ಫುಲ್ಲು ಜುಮ್ ಜುಮ್ ಅಂತೈತೆ. ಅದಕ್ಕೆ ಇವತ್ತು ರೆಸ್ಟ್ ಮಾಡಿ ನಾಳೆ ನೋಡೋಣ ಅಂದ್ಕೊಂಡಿದ್ದೀನಿ. ನೋಡೋಣ, ಆದರೆ ಹೋಗ್ತೀನಿ, ಇಲ್ಲ ಅಂತಂದರೆ ಅಟಲ್ನ ಇಲ್ಲೇ ಕೈ ಬಿಡ್ತೀನಿ ಗೈಸ್. ನೋಡೋಣ ಏನಂತ ನಾಳೆ ಕನ್ಫರ್ಮ್ ಮಾಡ್ತೀನಿ ಯಾವುದಕ್ಕೂ. ಅಷ್ಟೇ ನಿಮ್ದೊಂದು ಅಪ್ಡೇಟು. ಇಲ್ಲೇನೋ ಒಂದು ಟೆಂಪಲ್ ಇದ್ದಂಗೆ ಕಾಣಿಸುತ್ತೆ, ನೀರೈತೆ, ನೀರು ಕುಡ್ದು ಹೋಗೋಣ ಅಂತ ವೇಟ್ ಮಾಡ್ತಾಯಿದ್ದೀನಿ. ಇನ್ನೊಂದು ಇಲ್ಲಿ ನೋಡಿ ಹೆಂಗೈತೆ, ಮಸ್ತಾಗೈತೆ ಇದು ನೋಡಿ, ಅಷ್ಟು ಕರೆಕ್ಟಾಗಿ ಕಾಣಿಸ್ತಿಲ್ಲ. ಇದು ನೋಡಿ ಹೆಂಗೈತೆ ಮಸ್ತಾಗಿ. ಇಲ್ಲಿ ನೋಡಿ, ಇದು ಯಾವುದು ಬೇರೆ ಗ್ರೂಪ್ ಬಂದೈತೆ. ಸೊ ಇವರು ಡೆಲ್ಲಿಯವರು, ಅವ್ರು ಮೊದಲಿರೋರು ರಾಜಸ್ಥಾನಿಂದ ಬಂದರು. ಅವರು ಚೆಕ್ಔಟ್ ಮಾಡ್ಕೊಂಡು ಹೋಗೋರು ಇವತ್ತು. ಇವರು ಇವತ್ತು ಮಧ್ಯಾಹ್ನ ಏನು ಮಾರ್ನಿಂಗ್ ಬಂದವ್ರಂತ ಇವರು ಚೆಕ್ ಇನ್ ಆಗೋರೆ. ನೋಡಿ ಯಾವ ಥರ ಡ್ಯಾನ್ಸ್ ಮಾಡ್ತವ್ರೆ. ಇವರು ಡೆಲ್ಲಿಯವರು, ಸ್ಟೂಡೆಂಟ್ಸ್ ಅಲ್ಲವರು. ಯಾವ ಥರ ಚಿಲ್ ಮಾಡ್ತವ್ರೆ ನೋಡಿ. ಬಿಹಾರಿ ಸಾಂಗ್ ಹಾಕ್ಕೊಂಡ್ಬಿಟ್ಟು ಡ್ಯಾನ್ಸ್ ಮಾಡ್ತವ್ರೆ. ಸಖತ್ತಾಗಿ ಎಂಜಾಯ್ ಮಾಡಿದ್ರು ಮಾತ್ರ. ಈ ಥರ ಗ್ರೂಪಲ್ಲಿ ಬಂದರೆ ಈ ಥರ ಮಜಾ ಮಾಡ್ಬೋದು. ಗ್ರೂಪಲ್ಲಿ ಬಂದರೆ ಡಿಸ್ಅಡ್ವಾಂಟೇಜು ಇದೆ, ಅಡ್ವಾಂಟೇಜು ಕೂಡ ಇದೆ. ಅದಕ್ಕೆ ನಾನು ಒಬ್ಬನೇ ಸೋಲೋ ಮೇಲ್ಗಡೆ ಕೂತ್ಕೊಂಡು ವೀಡಿಯೋ ಮಾಡ್ಕೊಂಡು ಕೂತ್ಕೊಂಡಿದ್ದೆ. ಇವು ಡ್ಯಾನ್ಸ್ನೆಲ್ಲ ನೋಡಿಕೊಂಡು ಸಖತ್ತಾಗಿ ಎಂಜಾಯ್ ಮಾಡ್ತವ್ರು ಮಾತ್ರ. ಅಷ್ಟೇ, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲೂ. ವಿಡಿಯೋ ಇಷ್ಟ ಆದರೆ ಲೈಕು ಮತ್ತು ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲೂ. ಸೊ ನಾಳೆ ನೋಡಿ, ಇನ್ನೂ ತುಂಬ ಏನೇನೋ ಪ್ಲ್ಯಾನ್ಸ್ ಐತೆ, ನೋಡೋಣ ಯಾವ್ದು ಏನಾಗುತ್ತೆ ಅಂತ. ಸೊ ಇವತ್ತಿಗೆ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲೂ. ಅಲ್ಲಿವರೆಗೂ ಈ ವಿಡಿಯೋ ಇಷ್ಟ ಆದರೆ ನಿಮಗೆಲ್ಲರಿಗೂ ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಲೈಕ್ ಮಾಡಿ. ಅಷ್ಟೇ, ಸಿಗೋಣ ಮುಂದಿನ ವಿಡಿಯೋದಲ್ಲಿ.